ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. ಒನ್ ಡೇ ಒನ್ ಟಾಕ್ ಪ್ರೋಗ್ರಾಮ್ಗೆ ಸ್ವಾಗತ. ನಾನು ಹರ್ಷಿತ್ ಕೋಟ್ಯಾನ್. ಕಳೆದ ಒಂದು ಎರಡು ದಿನಗಳಿಂದ ಸುದ್ದಿ ಆಗ್ತಿರೋದಂದರೆ ಅದು ಮಂಗಳೂರಿನ Nanthoor ರಸ್ತೆ. ವಿಷಯ ಏನು ಅಂದರೆ, Nanthoor ರಸ್ತೆ ಈಗ ಗುಂಡಿಗಳ ರಸ್ತೆ, ಅಪಘಾತಗಳ ರಸ್ತೆ, ಸಾವುಗಳ ಸರಣಿಗಳ ರಸ್ತೆ ಎಂಬ ಹಣೆಪಟ್ಟಿಯನ್ನು ಪಡೆದುಕೊಂಡಿದೆ. ಇದಕ್ಕೆ ಕಾರಣ ಅಂದರೆ ಮೊನ್ನೆ ನಡೆದ ಒಂದು ಅಪಘಾತ ಸ್ವಲ್ಪದರಲ್ಲೇ ಮಿಸ್ ಆಗಿದೆ. ಏನೋ ಸವಾರನ ಒಂದು ಅದೃಷ್ಟ, ಒಂದು ಲಕ್ ಚೆನ್ನಾಗಿತ್ತು ಅನಿಸುತ್ತೆ, ಅದಕ್ಕಾಗಿ ಬಚಾವಾದರು. ಅಷ್ಟಕ್ಕೂ ಮೊನ್ನೆ ಘಟನೆ ಏನಾಯಿತು ಅಂದರೆ, ಸವಾರ Nanthoor ಜಂಕ್ಷನ್, Nanthoor ಅಂದರೆ ಉಡುಪಿಯಿಂದ, ಮಂಗಳೂರಿನಿಂದ ಉಡುಪಿಗೆ ಬರುವ ರಸ್ತೆ. ಈ ರಸ್ತೆಯಲ್ಲಿ ಗುಂಡಿಗಳೇ ತುಂಬಿಕೊಂಡಿವೆ. ಈ ರಸ್ತೆಯಲ್ಲಿ ಸ್ಕೂಟರ್ ಸವಾರನೊಬ್ಬ ವೇಗದಲ್ಲಿ ಬರ್ತಿದ್ದ. ಈ ವೇಳೆ ಎದುರಿನಿಂದ ಕಾರು ಚಾಲಕ ಬ್ರೇಕ್ ಹಾಕಿದ್ದಾನೆ. ಆಗ ಸವಾರ ಸೈಡ್ ಹೊಡಿಲಿಕ್ಕೆ ಅಂತ ಹೋಗಿ ತಪ್ಪಿ ಗುಂಡಿಗೆ ಬಿದ್ದಾನೆ. ಅಲ್ಲೇ ಬಸ್ಸಲ್ಲಿ ಬಸ್ ಬರ್ತಿತ್ತು ಹಿಂದ್ಗಡೆನೆ. ಆವಾಗ ಬಸ್ ಅವನು ಜ ಇವನು ಹಾರಿದ್ ನೋಡಿ, ಗುಂಡಿಗೆ ಬಿದ್ದು ಹಾರಿದ್ ನೋಡಿ ಸಡನ್ ಆಗಿ ಬ್ರೇಕ್ ಹಾಕಿದ್ದಾನೆ. ಇದರಿಂದಾಗಿ ಸವಾರನ ಪ್ರಾಣ ಉಳಿದಂತಾಗಿದೆ. ಅಷ್ಟಕ್ಕೂ ಈ ಒಂದು ಘಟನೆ ಎಲ್ಲರಲ್ಲೂ ಒಂಥರ ಮೈ ರೋಮಾಂಚನಗೊಳಿಸಿತು. ಯಾಕಂದರೆ ಎಲ್ಲರೂ ಬಸ್ಸಿನವನಿಂದಾಗಿ, ಬಸ್ಸಿನವನ ಬಸ್ ಡ್ರೈವರ್ನಿಂದಾಗಿ ಸ್ಕೂಟರ್ ಸವಾರನ ಪ್ರಾಣ ಉಳಿತು ಅಂತ ಹೇಳ್ತಾರೆ. ಸ್ಕೂಟರ್ ಸವಾರನಿಗೆ ಬೈತಿದ್ರು ಒಂದು ಕಡೆ, ಕೆಲವರು ಸ್ಕೂಟರ್ ಸವಾರನ ತಪ್ಪಿಲ್ಲ ಅಂತಿದ್ರು, ಕೆಲವರು ಕಾರು ಚಾಲಕ ಬ್ರೇಕ್ ಹಾಕಿದಾಗ ಆ ಸ್ಕೂಟರ್ ಸವಾರ ಬಂದು ಅದನ್ನು ತಪ್ಪಿಸೋಕ್ಕೋಸ್ಕರ ಅವನು ಸೈಡ್ ಹೊಡೆದು ಹೋಗಿದ್ದಾನೆ. ಮತ್ತು ಅದು ಸೈಡ್ ಹೊಡಿಲೇಬೇಕಂತ ರಸ್ತೆ ಟೂ ವೇ ರಸ್ತೆ ಅಲ್ ಟೂ ವೇ ರಸ್ತೆ ಅಂತ ಹೇಳ್ತಾ ಇದ್ದಾರೆ. ಆದರೆ ಇಲ್ಲಿ ಮುಖ್ಯವಾಗಿ ಗಮನಿಸಬೇಕಂದ್ರೆ ಸವಾರನ ಒಂದು ಕಡೆ ತಪ್ಪಿಲ್ಲ, ಆದರೂ ಒಂದು ಕಡೆ ತಪ್ಪಿದೆ. ತಪ್ಪಿಲ್ಲ ಯಾಕಂದರೆ ಆ ರಸ್ತೆ ಬರೀ ಗುಂಡಿಗಳಿಂದಲೇ ತುಂಬಿದೆ. ಎಲ್ಲಿ ನೋಡಿದ್ರೂ ಬರೀ ಗುಂಡಿಗಳೇ.
ಇದಕ್ಕಿಂತ ಮುಂಚೆನೂ ಅಲ್ಲಿ ಬೇಕಾದಷ್ಟು ಘಟನೆಗಳು ಆಗಿವೆ. ಈ ಬಗ್ಗೆ ಸಾಮಾಜಿಕ ಮಾಧ್ಯಮಗಳಾಗಿರ್ಬೋದು, ನ್ಯೂಸ್ ಚಾನೆಲ್ಗಳಾಗಿರ್ಬೋದು ಆಗಾಗ ಧ್ವನಿ ಎತ್ತಾ ಇದ್ದಾರೆ. ಇದಕ್ಕೆ ಯಾವುದೇ ಎನ್ ಎಚ್ ಎ ಐನ ಯಾವುದೇ ಒಂದು ರಸ್ತೆ ಕಾಮಗಾರಿ ನಡೆಸಲು ಆಗ್ತಿಲ್ಲ. ಯಾಕಂದರೆ ಈ ಸ್ಥಳೀಯರು ಹೇಳೋ ಪ್ರಕಾರ, ಆಟೋ ಡ್ರೈವರ್ಸ್ಗಳು ಹೇಳೋ ಪ್ರಕಾರ, ಈ ಚುನಾವಣೆ ನಡೆದಿಲ್ಲ, ಚುನಾವಣೆ ನಡೆಯುವಾಗ ಬರ್ತಾರೆ, ಕೆಲಸ ಮಾಡ್ತಾರೆ, ಇಲ್ಲಾಂದರೆ ಚುನಾವಣೆ ನಡೀಲಿಲ್ಲ ಅಂದರೆ ಕೆಲಸ ಎಲ್ಲ ಹಾಗೆ ಬಿಟ್ಟು ಹೋಗ್ತಾರೆ ಅಂತ. ಒಂದು ಕಡೆ ನಮ್ಮದು ಬುದ್ಧಿವಂತರ ಜಿಲ್ಲೆ, ಆದರೆ ಅಭಿವೃದ್ಧಿ ಕೆಲವೊಂದು ಕಡೆ ಮರೀಚಿಕೆ ಆಗ್ತಿದೆ. ಯಾಕಂದರೆ ಪ್ರಶ್ನೆ ಮಾಡೋರು ಇಲ್ಲ ಅಂತ. ಅಷ್ಟಕ್ಕೂ ಈ ಅಪಘಾತಕ್ಕೆ ಕಾರಣ ಏನು ಅಂದರೆ ಗುಂಡಿಗಳೇ. ನಿಜವಾಗ್ಲೂ ಹೇಳ್ಬೇಕಂದ್ರೆ ಗುಂಡಿಗಳೇ ಕಾರಣ. ಯಾಕಂದರೆ ಆ ಸವರ್ಣದ್ದು ತಪ್ಪು ಇದೆ ಅಂತ ಹೇಳೋಕ್ಕಾಗೋದಿಲ್ಲ, ತಪ್ಪು ಇದೆ. ಯಾಕಂದರೆ ಅವನು ಸ್ಪೀಡ್ ಜಾಸ್ತಿಯಾಗೇ ಬರ್ತಿದ್ದ. ನೀವು ಹೇಳ್ಬೋದು ಅದು ಎಕ್ಸ್ಪ್ರೆಸ್ ವೇ, ರಾಷ್ಟ್ರೀಯ ರಸ್ತೆ ಅಂತ ಹೇಳ್ಬೋದು, ಅದರಲ್ಲಿ ಸ್ಪೀಡ್ ಜಾಸ್ತಿಯಾಗಿ ಬರಬೇಕು ಅಂತ. ಆದರೆ ಆ ರಸ್ತೆಗಳೆಲ್ಲ ಗುಂಡಿಮಯವಾಗಿದೆ. ಇದನ್ನು ಅವನು ಮೊದಲೇ ತಿಳಿದಿರಬೇಕು ಅಲ್ವಾ? ಹಿಂದ್ಗಡೆಯಿಂದ ಅವನು ಮೊದಲು ಗುಂಡಿ, ಆ ಗುಂಡಿ ಅಪಘಾತ ಆಗಿರುವ ಗುಂಡಿನೂ ಅದಕ್ಕಿಂತ ಮುಂಚೆನೂ ಗುಂಡಿ ಸಿಕ್ಕಿರ್ಬೋದಲ್ಲ, ಅಲ್ಲಿ ಆದರೂ ಅವನು ಸ್ವಲ್ಪ ಜಾಗರೂಕತೆಯಿಂದ ಇರಬೇಕಿತ್ತು. ಆದರೆ ಅವನು ಏನು ಮಾಡ್ದ, ಸ್ಪೀಡ್ ಕಂಟ್ರೋಲ್ ಮಾಡಿಲ್ಲ, ಸೈಡ್ ಹೊಡಿಲಿಕ್ಕೆ ಹೋದ. ಇನ್ನೊಂದು ಕಡೆ ಬಸ್ಸಿನವನ ಮುಂಜಾಗ್ರತೆಯಿಂದ, ಈ ಸಿಟಿ ಬಸ್ ಅಂದರೆ ಸ್ಪೀಡಾಗಿ ಇರುತ್ತೆ, ಆದರೆ ಬಸ್ಸಿನವನ ಒಂದು ಸಮಯ ಪ್ರಜ್ಞೆಯಿಂದ ಆವತ್ತು ಆ ಸವಾರನ ಪ್ರಾಣ ಉಳಿದಂತಾಗಿದೆ. ಹೀಗಾಗಿ ಇನ್ನೂ ಕೂಡ ಎಷ್ಟು ಅಪಘಾತಗಳು ನಡೆಯಬೇಕೋ ಗೊತ್ತಿಲ್ಲ. ಆದರೆ ಎನ್ ಎಚ್ ಎ ಐ ಏನು ಮಾಡ್ತಿದೆ ಅಂದರೆ ಕಣ್ಣಿಗೆ ಬಟ್ಟೆ ಕಟ್ಕೊಂಡು ಕುಳಿತಿದೆ. ಅಪಘಾತಗಳು, ಸರಣಿ ಅಪಘಾತಗಳು ನಡೀತಾ ಇವೆ. ಆದರೆ ಇನ್ನೊಂದು ಕಡೆ ಅಪಘಾತ ನೋಡಿನೂ ಸರ್ಕಾರ ಆಗಿರ್ಬೋದು, ಜಿಲ್ಲಾಡಳಿತ ಆಗಿರ್ಬೋದು ಏನು ಮಾಡ್ತಿದೆ ಅನ್ನೋ ಪ್ರಶ್ನೆ ಎಲ್ಲರಲ್ಲೂ ಕಾಡ್ತಿದೆ. ಹೀಗಾಗಿ ಇನ್ನಾದರೂ ಇನ್ನೂ ನಡೆಯುವ ಘಟನೆಗಳನ್ನು ತಪ್ಪಿಸಬೇಕು ಅಂತ ನಾನು ನನ್ನ ಮನವಿ. ಯಾಕಂದರೆ ಸರಣಿ ಅಪಘಾತಗಳು ನಡೀತಾನೇ ಇವೆ. ಇದಕ್ಕೆ ಮುನ್ನೆಚ್ಚರಿಕೆಯಾಗಿ ಆಟೋ ಚಾಲಕರು ಬೇರೆ ರಸ್ತೆಗಳಿಗೆ ಎಷ್ಟೋ ಬಾರಿ ಸಾಮಾಜಿಕ ಸೇವೆ ಅಂತ ಹೇಳಿ ಮಣ್ಣು ಹಾಕಿದ್ದು ಇದೆ. ಆದರೆ ರಸ್ತೆಗೆ ಡಾಮರೀಕರಣ ಆಗಲಿ, ಗುಂಡಿ ಮುಚ್ಚೋದು ಆಗಲಿ, ಅಥವಾ ತೇಪೆ ಹಾಕೋದು ಏನಾದರೂ ಆಗಲಿ ಏನೂ ಮಾಡ್ತಿಲ್ಲ. ಇದಕ್ಕೆ ಕಾರಣ ಏನು?
ಸರ್ಕಾರದತ್ತ ದುಡ್ಡಿಲ್ವಾ, ಅಲ್ಲ ಸ್ಥಳೀಯ ನಾಯಕರು ಕೇಳೋದಿಲ್ವಾ, ವೋಟ್ ಬಂದಾಗ ಕೇಳ್ತಾರೆ, ಇದಕ್ಕೆ ಏನಾಗಿದೆ ಅನ್ನೋದೇ ನಮ್ಮ ಪ್ರಶ್ನೆ. ಹೀಗಾಗಿ ಇನ್ನಾದರೂ ಈ Nanthoor ಜಂಕ್ಷನ್, Nanthoor ರಸ್ತೆಯನ್ನು ಇನ್ನಾದರೂ ರಿಪೇರಿ ಮಾಡಬೇಕು ಅಂತ. ಮುಂದಿನ ದಿನಗಳಲ್ಲಿ ಏನಾಗುತ್ತೆ ಅಂತ ಕಾದು ನೋಡೋಣ.